Hi friends, welcome back to my channel. ನಾನು ಅರ್ಚನಾ. ಇವತ್ತು ಫುಲ್ ಶಾಪಿಂಗ್ ಇರುತ್ತೆ. ಸೊ ನಮಗೆ ಒಂದು ಫಂಕ್ಷನ್ ಇದೆ. ಏನು ಫಂಕ್ಷನ್ನು ಏನು ಅಂತ ನಾನು ವ್ಲಾಗ್ ಎಂಡಿಂಗಲ್ಲಿ ಹೇಳ್ತೀನಿ. ಸೊ ಏನೇನು ಶಾಪಿಂಗ್ ಮಾಡ್ತೀನಿ ಅಂತ ಹೇಳ್ತೀನಿ. ಮತ್ತು ನನಗೊಂದು ಸ್ಯಾರಿ ತೊಗೊಬೇಕು, ಸಿಲ್ಕ್ ಸ್ಯಾರಿ. ಅದಕ್ಕೆ ತಿಮ್ಸಂದ್ರಕ್ಕೆ ಹೋಗ್ತೀನಿ. ನಿಮಗೆ ಗೊತ್ತು ನಾನು ಅದು ಯಾವ ಅಂಗಡಿಯಲ್ಲಿ ತೊಗೊತೀನಿ ಏನು ಅಂತ. ಅದರ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ, ಅದು ನನ್ನ ಚಾನಲಲ್ಲಿ ಸಿಗುತ್ತೆ, ಒಂದು ಸಲ ಸರ್ಚ್ ಮಾಡಿ, ಇಲ್ಲಾಂದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಬನ್ನಿ, ಏನೇನು ತೊಗೊಳೋಣ ಅಂತ ಬಂದಿದ್ದೀವಿ. ಏನೇನು ತೊಗೊತೀನಿ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಅಂಗಡಿಯಲ್ಲಿ ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಆಗಲ್ಲ. ಸೊ ನೋಡೋಣ ಏನೇನು ತೊಗೊತೀನಿ ಏನು ಅಂತ. ತೊಗೊಂಡಿದ್ದು ಬಂದು ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಬನ್ನಿ, ಏನೇನು ತೊಗೊತೀನಿ ಅಂತ ತೋರಿಸ್ತೀನಿ. ಫೈನಲ್ ಆಗಿ ಬಂದು ತಗೊಂಡ್ವಿ. ಸೊ ತುಂಬ ಬಟ್ಟೆಗಳನ್ನು ಹುಡುಕಿದ್ವಿ. ಸೊ ತಗೊಂಡ್ವಿ, ಇಷ್ಟ ಆಯಿತು. ರೈಮೆಂಡ್ಸಲ್ಲಿ ತೊಗೊಂಡಿದ್ದೀನಿ ನಮ್ಮ ಹಸ್ಬೆಂಡ್ಗೆ ಮತ್ತು ನನ್ನ ಇಬ್ಬರು ಮಕ್ಕಳಿಗೆ. ಹೋಗಿ ತೋರಿಸ್ತೀನಿ, ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಯಾವ ತೊಗೊಂಡಿದ್ದೀನಿ ಏನು ಅಂತ. ಸೊ ಇವಾಗ ನಾನು ಸೀರೆ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಅವ್ರ ಬಟ್ಟೆ ಆಯಿತು, ನನಗೆ ಸೀರೆ ಮತ್ತು ಕಾಲುಂಗುರ, ಕಾಲು ಚೈನ್ ಎಲ್ಲ ತೊಗೊಬೇಕು. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ಏನೇನು ತೊಗೊಂಡೆ ಏನು ಅಂತ ನಾನು ಮನೆಗೆ ಹೋದ್ಮೇಲೆ ನಿಮಗೆ ಡೀಟೇಲಾಗಿ ತೋರಿಸ್ತೀನಿ.
ಎಸ್ ಫ್ರೆಂಡ್ಸ್, ಮನೆಗೆ ಬಂದಮೇಲೆ ನಾನು ಏನು ತೊಗೊಂಡಿದ್ದೀನಿ ಅಂತ ವೀಡಿಯೋ ಮಾಡೋದಕ್ಕೆ ಖಂಡಿತ ಆಗಲಿಲ್ಲ. ಯಾಕಂದರೆ ತುಂಬ ಅಂದರೆ ತುಂಬ ಕೆಲಸ ಇತ್ತು. ಇನ್ನೇನು ಇನ್ನು ಒನ್ ವೀಕಲ್ಲಿ ಫಂಕ್ಷನ್ ಇದ್ದಿದ್ದರಿಂದ ಆಗಲಿಲ್ಲ. ಸೊ ಫೈನಲಾಗಿ ನೋಡಿ, ನಾನು ಈ ಸ್ಯಾರಿ ತೊಗೊಂಡೆ, ನನ್ನ ಮಕ್ಳಿಗೆ ಬಟ್ಟೆ ಮತ್ತು ನಮ್ಮ ಹಸ್ಬೆಂಡ್ಗೆ ಈ ಬಟ್ಟೆಯನ್ನು ತಗೊಂಡೆ. ಏನು ಫಂಕ್ಷನ್ ಇಷ್ಟಕ್ಕೂ ಅಂತಂದರೆ, ನಮ್ಮ ಮನೆಗಳಲ್ಲಿ ಬಂಡು ದ್ಯಾವರ ಮಾಡೋದಕ್ಕಿಂತ ಮುಂಚೆ ತಟ್ಟೆ ದ್ಯಾವರ ಅಂತ ಮಾಡ್ತಾರೆ. ಫಸ್ಟ್ ನಮಗೆ ಹೊಸದಾವರ ತಟ್ಟೆಗಳನ್ನು ಕೊಡ್ತಾರೆ, ಮತ್ತು ಬಂಡ್ದ್ಯಾವರವನ್ನು ಮಾಡ್ತಾರೆ. ಈ ಬಂಡ್ದ್ಯಾವರ ಅನ್ನೋದು ನಮ್ಮಲ್ಲಿ ಜನ್ರೇಷನ್ ಒಂದು ಜನ್ರೇಷನ್ಗೆ ಒಂದು ಒಂದು ಸಲ ಮಾಡ್ತಾರೆ ಅಷ್ಟೇ. ಸೊ ಯಾಕಂದರೆ ತುಂಬಾ ಎಕ್ಸ್ಪೆನ್ಸಸ್ ಆಗುತ್ತೆ ಇದಕ್ಕೆ. ಹಾಗಾಗಿ ನಮ್ಮ ಹಸ್ಬೆಂಡ್ ಜನ್ರೇಷನಲ್ಲಿ ಮಾಡಿದ್ದಾರೆ. ನಮ್ಮ ಹಸ್ಬೆಂಡ್ಗೆ ಟೆಂತಲ್ಲಿ ಇದ್ರಂತೆ ಹಾಗೆ ಮಾಡಿರೋದು. ಸೊ ಇವಾಗ ನನ್ನ ಮಕ್ಕಳಿಗೆ ನನ್ನ ಮಕ್ಕಳಿಗೆ ಅವ್ರ ಜನ್ರೇಷನ್ಗೆ ಮಾಡ್ತಾರೆ, ನೆಕ್ಸ್ಟ್ ನನ್ನ ಮಕ್ಳ ಮಕ್ಕಳಿಗೆ ಜನ್ರೇಷನ್ಗೆ ಮಾಡ್ತಾರೆ. ಸೊ ಈ ಥರ ಜನ್ರೇಷನ್ ಒನ್ಸ್ ಅಷ್ಟೇ ಮಾಡ್ತಾರೆ ಇದು. ಸೊ ಇವತ್ತು ನಾವು ತಟ್ಟೆ ಶಾಸ್ತ್ರ ಅಂತ ಮಾಡ್ತಾಯಿದ್ದೀವಿ. ಈ ಒಂದು ಕುರಿ ಮರಿಗಳ ಕುರಿಗಳಿಗೆ ಒಂದು ಕುರಿ ಪಟ್ಲಿಗಳು ಇವು. ಸೊ ಇದಕ್ಕೆ ಪೂಜೆಯನ್ನು ಮಾಡ್ತಾಯಿದ್ದೀವಿ ನಾನು ಮತ್ತು ನನ್ನ ತಂಗಿ. ನಮ್ಮ ಮನೆಯಲ್ಲಿ ನಾವಿಬ್ಬರು ಇದ್ದೀವಿ. ಮತ್ತು ಟೋಟಲಾಗಿ ಫೈವ್ ಮೆಂಬರ್ಸ್ಗೆ ಮಾಡ್ತಾಯಿರೋದು. ಬೇರೆ ಊರಲ್ಲಿ ನಮ್ಮ ರಿಲೇಟೆಡ್ಸೇ ರಿಲೇಷನ್ಸೇ. ಸೊ ಅವರು ತ್ರೀ ಮೆಂಬರ್ಸ್ ಇದ್ದಾರೆ. ಸೊ ಹಾಗಾಗಿ ಟೋಟಲಾಗಿ ಫೈನಲಾಗಿ ನಾವಿಲ್ಲಿ ಫೈವ್ ಮೆಂಬರ್ಸ್ಗೆ ಮಾಡ್ತಾಯಿದ್ದೀವಿ ಮಾಡ್ತಾಯಿರೋದು. ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ನೋಡಿ. ಸೊ ಅವರೆಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ನಾವು ಇದು ನೋಡಿ ಮನೆ ದೇವ್ರಿಗೆ ಮತ್ತು ತಟ್ಟೆಗಳು ಅಂದರೆ ಗಂಗಮ್ಮನಿಗೆ ಮತ್ತು ಪಟಾಲಮ್ಮನಿಗೆ ಮೂರು ದೇವರುಗಳಿಗೆ ನಾವಿಲ್ಲಿ ದೀಪಗಳನ್ನು ಬೆಳಗಬೇಕು. ಇದು ಸೀತಿ ಬೆಟ್ಟದಲ್ಲಿರುವಂತಹ ಇದು ಹಳೆ ಗಂಗಮ್ಮನ ದೇವಸ್ಥಾನ. ಸೊ ನಾನು ಹೊಸ ಗಂಗಮ್ಮನ ದೇವಸ್ಥಾನವನ್ನು ನಾನು ನಮ್ಮ ವೆಹಿಕಲ್ ತಂದಾಗ ಅದರಲ್ಲಿ ವಿಡಿಯೋ ಹಾಕಿದ್ದೀನಿ, ಬೇಕಾದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನೋಡಿ. ಸೊ ಇದು ಹಳೆ ದೇವಸ್ಥಾನ ಗಂಗಮ್ಮಂದು. ತುಂಬ ಅಂದರೆ ತುಂಬ ವಿಕಾರವಾಗಿದ್ದಾಳೆ, ತುಂಬ ಚೆನ್ನಾಗಿ ಕಾಣಿಸ್ತಾಳೆ ಗಂಗಮ್ಮ ದೇವಿ. ಸೊ ಇದ್ರ ಪಕ್ಕದಲ್ಲೇ ಹೊಸ ಗಂಗಮ್ಮನ ದೇವಸ್ಥಾನ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ನಾವು ಫಸ್ಟು ಅದ್ರೊಳಗಡೆನೂ ಹೋಗ್ತೀವಿ. ಸೊ ಇಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ ಅಂತ ನೋಡಿ, ಡೈರೆಕ್ಟಾಗಿ ಅಂಗಡಿಯೊಳಗಡೆ ನಾವೇನು ವಾಯ್ಸ್ ಏನೂ ಹಾಕ್ಕೊಂಡಿಲ್ಲ.
ಆ ಕಡೆನೂ ಕಾಣಿಸಲ್ಲ, ಅವ್ರು ಇದ್ದಿದ್ದು ಅಡ್ಡ ಬರ್ತಾರೆ.
ಸೊ ನೀವು ಹಾಗೇನೆ ನೋಡಿ, ಗೊತ್ತಾಗುತ್ತೆ.
ಹ್ಞೂ, ಸೈಡ್ ಹೋಗಮ್ಮ ಒಂಚೂರು. ಇಬ್ರು ಒಂದೇ ಥರ ಇದ್ದೀರಾ. ಇರಿ, ನೀವು ಅಷ್ಟು ಸ್ಪೀಡಾಗಿ ಬರಬೇಡ್ರಿ, ನಾನು ಹೋಗಿ ಹಿಂದಕ್ಕೆ ಹಿಂದಕ್ಕೆ ಬಿದ್ದೋಗ್ತೀನಿ ಅಷ್ಟೇ ಆಮೇಲೆ.
ಕಾರುಗಳು ಬರ್ತಾ ಇರ್ತವೆ, ಸೈಡ್ಗೆ ಬರ್ರಮ್ಮ, ಸೈಡ್ಗೆ ಬರ್ರಮ್ಮ.
ಇಲ್ಲಿ ಸರಿಯಾಗಿ ನಿಂತ್ಕಮ್ಮ, ದೇವ್ರು ಕಾಣಿಸ್ತಾನೆ ಇಲ್ಲಿ. ಬಾಯಿ ಇಲ್ಲಿ ಕಾಣಿಸ್ತದ ಕಂಬ. ಆ ಕಡೆ ತಿರ್ಕೊಂಡ ಆ ಬೆಳಿಗ್ರಿ.
ಹಾ,
ಏಯ್
ಕೈಯಾಗ ಹಿಡ್ಕೊಂಡು ಬೆಳಿಗ್ಗೆ.
ಇರಿ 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 ಇರಿ.
ಬಾಮ್ಮ, ಶ್ರಾವಣಿ.
ಇನ್ನು ದೇವಸ್ಥಾನ ಮುಂದೆ
ಇವಾಗ ಅದ್ರ ಮೇಲೆ ಕುತ್ಕೊಂಡ್ ಐತಾರತ್ತ ಅವ್ರು.
ಯಾವ್ದ್ರ ಮ್ಯಾಗ?
ಇದ್ರ ಮೇಲೆ.
ಇಲ್ಲ.
ಮತ್ತೆ
ಸಾವಿರ ಅಲ್ಲಿ ಕುಕ್ಕಿದೆ, ಆ ಹೂಗಳು ಹಾಕಿದೆ.
ಇಕ್ಕಮ್ಮ ತಟ್ಟಿ ಇಕ್ಕಿ ಎಲ್ಲ ಇಕ್ಕು, ನೀನು ಎತ್ತಿಕ್ಕು. ಹೋಗ್ಲಾ ದೇವ್ರ ನಾಕು. ನೀವ್ ಹಂಗ್ ಮನೆಗೆ ಬೆಳಗ್ಬೇಕಾಗಿತ್ತು.
ಅಮ್ಮ, ಬರ್ತಾ ಇದ್ರಲ್ಲಿ ಯಾಕ ಮನೆ ಬೆಳಗೋದ?
ಇಲ್ಲೇ ಬಿಡು, ಇಲ್ಲಿ ದೇವಸ್ಥಾನಕ್ಕೆ ಬಂದ್ರೆ ಎತ್ಕೆಮ್ಮ ಹೋಗ್ಲಾ.
ಯಾವಾಗ ಒಬ್ಬ ಆಗ್ತಿದೆ.
ಬಿಡು, ಎತ್ಕೊಂಡು ಹಾಕಲ್ಲಿದ್ರು ಅಲ್ಲಿ ಕೆಳಗಡೆ ಹಾಕು.
ಇದು ಇದು ಎತ್ಬಿಟ್ಟೆ ಇಲ್ಲಿ ಹಾಕೋದಾ
ಹಂಗ ಹಾಕತ್ಕೆ ಸುತ್ತಿ ಕತ್ಕೆ.
ಆಂಟಿ?
ಹಾ, ಎಲ್ಲ ಎತ್ತಿ ಲಿಕ್ಕಿರೆ
ಇದು ಹತ್ತಿ ಇಕ್ಕೋದಲ್ಲಿ
ಅದು ಅದ ಚಿಟ್ ಚಿಟ್ಟಿ ಐತಿ ಇಲ್ಲಿಕ್ಕು, ಚಿಟ್ಟಿಗಳು ಅಲ್ಲೇ ಇಕ್ಕಿದೆ. ಅದು ಇದು ಮಾತ್ರ
ದೀಪ ಹಿಂಗ್ ಬಾರ್ಲಾಕ್ ಹಿಂಗ ಬೋಗ್ಸ್ಬೇಕು.
ಅದು ಬತ್ತೆತ್ತಿ ಇಕ್ಬೇಕು ಅಲ್ಲಿ.
ಬತ್ತೆತ್ತಿಕ್ಬಿಟ್ಟು ದೀಪ ಬರ್ಲಾಕು, ಎಲ್ಲ ಕಿತ್ತಾಕು. ದೀಪದಾಗ ಏನು ಇರ್ಕುಡ್ದು, ಎಲ್ಲ ತೆಗೆದ್ಬಿಡು.
ಆ ಹೂಗಳೆಲ್ಲ ಒಂಚೂರು ಹಾಕಿ.
ದಾರ ಹೂವ ಎಲ್ಲ ತೆಗೆದ್ಬಿಟ್ಟು ದೀಪ ಬರ್ಲಾಕು.
ಹ್ಮ್
ದೀಪ ಬಾರ್ಲಾಕ್ ಹಿಂಗುದ್ರಸಮ್ಮ ಅವಾಗ ಚಿಟಿಕ ಹಿಂಗುದ್ರಸಂದ್ರೆ ನಿಧಾನ ಇಲ್ಲ ಅಂದ್ರೆ ಹಂಗೆ
ಆ ಚಿಟ್ ಚಿಟ್ಟಿ ಬಟ್ಟೆಗಳು ಭದ್ರ, ಬಟ್ಟೆಗಳು ಭದ್ರ. ಇನ್ನ ಮುಂದಕ್ಕೆ ಬಂದು ಇಕ್ಕಿದೆ, ಬಟ್ಟೆಗಳು ಭದ್ರ.
ದೀಪ
ಆಹಾ, ಅಲ್ಲ ಶ್ರಾವಣಿ,
ದೀಪ ಇಕ್ಬೇಡ, ಅದೆತ್ತಿ ಅಲ್ಲಿ ಬಿಡು. ಹ್ಞೂ ಬಿಡು.
ಅವ್ ತೆಗ್ದಾಕು ಹೂಗ್ಲೆಲ್ಲ.
ದಾರ ಇಟ್ಕೊಂಡೆ, ದಾರ ಇಲ್ಲಿ, ದಾರ ಇಲ್ಲಿ ಬಿಡು.
ಕೂಚೋದು ದೀಪ.
ದಾರ ತೆಗ್ದಾಕ.
ಸಾಕಾ?
ಅದ್ ಬಾ ಹಿಂಗೆ
ಮನೆ ದೇವ್ರಿಗೆ ಬೆಳ್ಕೊಂಡಿದ್ದು ಬಂದಿದ್ದ ಆದಮೇಲೆ ಇಲ್ಲಿ ನಮ್ಮ ಆಂಟಿ ಮತ್ತು ನಮ್ಮ ಅತ್ತೆ ಇಬ್ಬರು ನನಗೆ ಮತ್ತು ನನ್ನ ತಂಗಿಗೆ ಇಬ್ರಿಗೂ ಹೂವಿನ ಹಾರವನ್ನು ಹಾಕ್ತಾಯಿದ್ದಾರೆ. ಸೊ ಹೂವಿನ ಹಾರ ಹಾಕ್ಕೊಂಡು ಮತ್ತೆ ನಾವು ಯಾ ಎಲ್ಲಿಗೆ ಬೆಳಗಕ್ಕೆ ಹೋಗ್ತಾಯಿದ್ವಿ ಅಂದರೆ, ಈಗಾಗಲೇ ಹೇಳಿದ್ನಲ್ವ ಹೊಸ ಗಂಗಮ್ಮನ ದೇವಸ್ಥಾನ ಇದೆ ಅಂತ. ಸೊ ಅಲ್ಲಿಗೆ ಒಂದು ದೀಪಗಳನ್ನು ಬೆಳ್ಕೊಂಡು ಬರೋದಕ್ಕೆ ಹೋಗ್ತಾಯಿದ್ದೀವಿ. ಸೊ ನಾವಿಲ್ಲಿ ಗಂಗಮ್ಮನಿಗೆ ಒಂದು ಕನ್ಯಾ ಒಂದು ಗಂಗ್ ಗಂಗೆ ಒಂದು ಬೊಟ್ಟು ಅಂತ ತಂದಿರ್ತೀರಿ. ಸೊ ತಾಳಿ ಅದು. ಸೊ ಅದನ್ನು ಗಂಗಮ್ಮನಿಗೆ ಕೊಟ್ಬಿಡ್ತಾ ಇದ್ದೀವಿ, ನಾನು ನನ್ನ ತಂಗಿ ಇಬ್ಬರೂ ಅಷ್ಟೇ. ಸೊ ಎಲ್ಲ ರೆಡಿ ಮಾಡಿಕೊಂಡು ಮತ್ತು ಇಲ್ಲಿ ಪೂಜೆಯನ್ನು ಮಾಡಿ ಮತ್ತು ನಮಗೆ ಇಲ್ಲಿ ಹೂವಿನ ಹಾರಗಳನ್ನೆಲ್ಲ ಹಾಕಿ ತಟ್ಟೆನ ಎತ್ತಾರೆ. ಸೊ ಇಲ್ಲಿ ಸ್ವಲ್ಪ ಕನ್ಫ್ಯೂಸ್ ಮಾಡಿಕೊಂಡ್ರು ಅವರು, ಪಟಾಲಮ್ಮನಿಗೆ ಒಂದು ರೆಡಿ ಮಾಡಿಟ್ಟಿದ್ರು ಮತ್ತು ಗಂಗಮ್ಮನಿಗೆ ಅಂತ. ಸೊ ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಂಡು ಫೈನಲಾಗಿ ಹೊಸದೇವ್ರ ತಟ್ಟೆಯಲ್ಲಿ ಯಾವುದಿದೆಯೋ ಅದೇ ಗಂಗಮ್ಮನಿಗೆ ಅಂತ ಹೇಳಿದ್ರು. ಸೊ ಈಗ ಅದನ್ನು ಎತ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಇದನ್ನು ನೀವು ನೋಡಿ ಹಾಗೆ.
ಎಂ ಮಂಗಮ್ಮ ಇತ್ತು ನೋಡ್ಕೊಂಡು ಎತ್ತ ಫೋಟೋ ತೆಗಿತಾ ಇದೀನಿ ನಿನ್ನ.
ಪಟಾಲ ಇದೆ ಅದಕ್ಕೂ ಇದೆತ್ತು ಇದೆ. ಅವ್ನ್ ಕೆಟ್ಬಿಟ್ಟಿಲ್ಲ, ಅವ್ನ್ ಕೆಟ್ಬಿಟ್ಟಿಲ್ಲ, ಎತ್ತಿಳಿಸ್ತೀಯ? ಅಕ್ಕಂತ ಪಟಾಲ ದೀಪ ಕಟ್ಕೊಂಡೆ
ಶ್ರಾವಣಿ ಮುಕ್ಕ.
ದಂಡಿಗ ಹೇಳು ತೆಗಿತಾ ಅವರೆಲ್ಲ.
ಸಾಕಾ?
ಫೈನಲ್ಲಾಗಿ ಈ ರೀತಿ ಆಯಿತು ಫ್ರೆಂಡ್ಸ್. ಅಲ್ಲಿ ಕೆಲವೊಂದು ಫೋಟೋಸನ್ನು ಕ್ಲಿಕ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಹೇಗಿದೆ ಫೋಟೋಸು, ಹೇಗಾಯಿತು ಫಂಕ್ಷನ್ನು, ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ನನಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಇದು ಶಾಸ್ತ್ರ ಯಾರಿಗಾದ್ರೂ ನಿಮಗಾದ್ರೂ ಯಾರಿಗಾದ್ರೂ ನಿಮಗೆ ಇದೆಯಾ ಅನ್ನೋದನ್ನು ನನಗೆ ತಿಳಿಸಿ. ಸೊ ಇಷ್ಟು ಫ್ರೆಂಡ್ಸ್ ವಿಡಿಯೋ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. Thank you friends. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.